ತುಂಬ ಚೆನ್ನಾಗಿದೆ. ಒಂದು ಮೆಸೇಜ್ ಎಲ್ಲರೂ ಅಪ್ಪ ಅಮ್ಮದಿರೆಲ್ಲ ಒಂದು ತಿಳ್ಕೊಳ್ಳೋ ಥರ ಫೇಸ್ಬುಕ್ಕು ಇದು ಹೇಳುವ ಇವಾಗೆಲ್ಲ ಹೇಳೋ ಥರ. ಎಸ್ ನಾರಾಯಣ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಶ್ರೇಯಸ್ ಮಂಜು ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೇಡಮ್.
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಫಿಲಮ್.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹೇಗಿದೆ?
ಅದು ತುಂಬಾ ಚೆನ್ನಾಗಿ ಹೆಣ್ಮಕ್ಳಿಗೆ, ಫ್ಯಾಮಿಲಿಗೆ ಗೊತ್ತಾಗ್ಬೇಕು. ಫೇಸ್ಬುಕ್ ಅಂತಾರಲ್ವಾ ಮಕ್ಕಳು, ಅದೆಲ್ಲ ಇದಾಗತ್ತೆ ಅಷ್ಟೇ. ನಮ್ಗೇನು ಮಾತಾಡ ಇಬ್ಬರದು ಚೆನ್ನಾಗಿದೆ. ದುನಿಯಾ ವಿಜಯ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಶ್ರೇಯಸ್ ಮಂಜು ಅವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಯಾವ ಥರ ಮಕ್ಕಳನ್ನ ಬೆಳೆಸ್ಬೇಕು, ಯಾವ ಥರ ಫ್ಯಾಮಿಲಿ ಇರಬೇಕು ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಖುಷಿ ಆಯಿತು, ಚೆನ್ನಾಗಿದೆ.
ಮಾರುತ ಬಂದು ನೋಡಿ, ಈಗಲೇ ನಾನು ನೋಡಿದೆ, ಸೂಪರ್ ಆಗಿದೆ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ಒಳ್ಳೆ ಇಮೋಷ್ನಲ್ ಫ್ಯಾಮಿಲಿ ಇಮೋಷನ್ ಇದೆ. ಆ್ಯಂಡ್ ವಿಜಯ್ ಸರ್ ಅಫ್ಕೋರ್ಸ್ ಇದ್ದಾರೆ. ಆ್ಯಂಡ್ ನಮ್ಮ ಶ್ರೇಯಸ್ ನಂದು ಫ್ರೆಂಡು, ಅವನು ಮಾಡಿದ್ದಾನೆ. ಎಲ್ಲರೂ, ನಾನು ನನ್ನ ಫ್ರೆಂಡ್ ಬಗ್ಗೆ ಹೇಳ್ಬಾರ್ದು, ನೀವು ಬಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ಆ್ಯಂಡ್ ಎಸ್ ನಾರಾಯಣ್ ಸರ್ದು ಡೈರೆಕ್ಷನು, ಅವ್ರ ಬಗ್ಗೆ ಎಲ್ಲ ನಾವು ಹೇಳಲೇಬಾರ್ದು, ಅಷ್ಟು ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. Thank you so much.
ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ್ಯಕ್ಟಿಂಗ್ ಕೂಡ ಚೆನ್ನಾಗಾಗಿದೆ. ದುನಿಯಾ ವಿಜಯ್ ಅವರು ಕೂಡ ಸಖತ್ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪಿಕ್ಚರ್. ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು ಸರ್, ಎಲ್ಲರೂ ನೋಡ್ಬೋದು.
Very good message for the entire young generation. ಖಂಡಿತ ಯಾರೂ ಈ ಪಿಕ್ಚರ್ ನೋಡಿ ಸ್ಫೂರ್ತಿ ತಗೊಳ್ಳಿ. ಚಾಟ್ ಮಾಡಬೇಡಿ ಫೇಸ್ಬುಕ್ಕಲ್ಲಿ. ಯಾರು ಕ್ಲಿಯರಾಗಿ ನಿಮ್ಮ ಅಡ್ರೆಸ್ಸು, ಡೀಟೇಲ್ಸು ಎಲ್ಲ ಕೊಟ್ಟು ಮೋಸ ಆಗಬೇಡಿ. ಇದು ನಿಜವಾಗ್ಲೂ ಒಂದು ಮೆಸೇಜ್ ಕೊಡೋಂಥ ಮೂವಿ. ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಆನಂದಿಸಿ. ಶ್ರೇಯಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಮ್ಮ ಇವರು ಚೆನ್ನಾಗಿ ಮಾಡಿದ್ದಾರೆ, ಯಾರು, ವಿಜಯ್ ಅಣ್ಣವರು. Okay, this is very good movie. Please come and see in the theatres. Okay.
ತುಂಬ ಚೆನ್ನಾಗಿದೆ ಸಿನಿಮಾ. ನಾನು ಅನ್ಕೊಂಡಂಗೆ ನಾನು ಸಿನಿಮಾ ನೋಡಿ ಒಂದು 10 ವರ್ಷ ಆಗಿತ್ತು. ನೋಡೋಣ ಅಂತ ಬಂದಾಗ ಹೆಂಗಿದೆ ಕಂಟೆಂಟ್ ಅಂದರೆ, ಇವತ್ತಿನ ಮಕ್ಕಳು ಮೊಬೈಲಿಂದ ಹಾಳಾಗ್ತಾರಲ್ಲ, ಅದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಮಕ್ಕಳು ಕೊಡಿಸಿದ್ದಾರೆ. ಸೊ ಫೇಕ್ ನ್ಯೂಸ್ ಹೆಂಗೆ ಮಾಡ್ತಾರೆ, ಫೇಕಲ್ಲಿ ಏನೇನಾಗುತ್ತೆ ಅನ್ನೋದಕ್ಕೆ ಈ ಕಂಟೆಂಟ್ ತುಂಬ ಚೆನ್ನಾಗಿ ಬಂದಿದೆ ಸರ್. ಸಿನಿಮಾ ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸರ್ಪ್ರೈಸ್ ಅಂದರೆ ಒಂದು ಏನಂದರೆ ಎನಿ ಟೈಮ್ ಮೆಸೇಜ್ ಕೊಡ್ತಾವ್ರ ಅವರು. ಎಲ್ಲ ಸಿನಿಮಾದಲ್ಲೂ ಮೆಸೇಜ್ ಇದೆ ಅವರು. ಇಂಥ ಪಿಕ್ಚರ್ನ ಜನ ನೋಡಬೇಕು.
ಎಮೋಷನ್ ಹೇಗಿದೆ ಸರ್?
ಎಮೋಷನ್ ಇದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸರ್, ಕಂಟೆಂಟು ಇವಾಗ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಯಾವ ಥರ ಇದಾಗ್ತಾ ಇದ್ದಾರೆ ಮೋಸ್ಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲ್ಲ, ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಮೇಯ್ನು, ಅವ್ರಿಗೆ ತುಂಬ ಕಂಟೆಂಟ್ ಚೆನ್ನಾಗಿದೆ. ಫ್ಯಾಮಿಲಿಗಳು ನೋಡ್ಬೇಕು, ತಂದೆ ತಾಯಿ ಫ್ಯಾಮಿಲಿ ಆಡಿಯನ್ಸ್ಗಳು ನೋಡಬೇಕು. ಹಿರಿಯ ನಿರ್ದೇಶಕರು ಎಸ್ ನಾರಾಯಣ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಇವಾಗ ಏನು ನಡೀತಾ ಇದೆ ನಮ್ಮ ಬೆಂಗಳೂರು ಹೊರಗಡೆ ಎಲ್ಲ ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಎಲ್ಲರೂ ಚೆನ್ನಾಗಿ. ಸರ್, ದುನಿಯಾ ವಿಜಯ್ ಅವ್ರು ಅವ್ರದ್ದೇನು ಹೇಳಂಗಿಲ್ಲ ಸರ್. ಅವ್ರ ಆಕ್ಟಿಂಗು, ಅವರೆಲ್ಲ ಹಳಬ್ರು, ಚೆನ್ನಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನ್ಗೊಂದೆರಡು ಸಲ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ನಾವು ಹೆಣ್ಮಕ್ಳು ತಂದೆ ಆಗಿದ್ದೀವಿ, ಮಕ್ಕಳಿದ್ದಾರೆ ನಮಗೂ. 100% ಎಮೋಷನ್ ಇದೆ. ಆ ಫ್ಯಾಮಿಲಿ ಎಲ್ಲರೂ ನೋಡ್ಬೇಕು. ಮೇನ್ ಮೀಡಿಯಾದವ್ರು ಸಪೋರ್ಟ್ ಮಾಡ್ಬೇಕು. ಈಗ ನಮ್ಮ ಕನ್ನಡ ಸಿನಿಮಾ ಗೆಲ್ಬೇಕು ಸರ್, 100%.
ತುಂಬ ಚೆನ್ನಾಗಿದೆ madam movie. It's very good information. ತುಂಬ ಚೆನ್ನಾಗಿದೆ. ಏನ ಕೇಳ್ಬೇಕಾ madam? Very good information madam. ಈಗ ನಡೀತಾ ಇರೋದು ಸೊಸೈಟಿಯಲ್ಲಿ ಏನನ್ನೋದು ತಿಳಿಸಿದ್ದಾರೆ. ಸೊ ಎಲ್ರಿಗೂ ವಂದನೆಗಳು. ಈ ಫಿಲಮಲ್ಲಿ ಕೆಲಸ ಮಾಡಿದ ಎಲ್ರಿಗೂ, ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೂ ಭಾಳ ಸಂತೋಷ. Thank you very much.
ಖುಷಿ ಆಯ್ತು. I'm here for Shreyas. ಒಂದು ಏನಂದ್ರೆ, ಒಂದು ದುನಿಯಾ ವಿಜಯ್ ಸರ್ ಆಗಿರ್ಲಿ, ತುಂಬಾ ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ದುನಿಯಾ ವಿಜಯ್ ಸರ್ ನೋಡಕ್ ಖುಷಿ ಆಗುತ್ತೆ. ಹಾಗೂ ಶ್ರೇಯಸ್ ಕೂಡ ಅದ್ಭುತವಾಗಿ ಡ್ಯಾನ್ಸ್, ಫೈಟ್ಸ್ ಆಗಿರ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಒಂದು complete power pack commercial cinema. Family ಎಲ್ಲ ಕೂತ್ ನೋಡುವಂತ ಸಿನಿಮಾ. ಬಂದು ಶ್ರೇಯಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನೇ ಹೇಳಿದ್ನಲ್ಲ, ದುನಿಯಾ ವಿಜಯ್ ಸರ್ ತುಂಬಾ ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡ್ತಾರೆ ಯಾವುದೇ ಒಂದು ಕ್ಯಾರೆಕ್ಟರ್ ಆಗಿದ್ರು. ಸೊ ಅವ್ರು ನೋಡೋಕೆ ಖುಷಿ ಆಗುತ್ತೆ. And obviously Shreyas also very good performer. Brinda ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಓವರ್ ಆಲ್ ಎಸ್ ನಾರಾಯಣ್ ಸರ್ ಕೂಡ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಇವನ್ನೆಲ್ಲ ಇಟ್ಕೊಂಡು. ಸೊ ತುಂಬಾ ಚೆನ್ನಾಗಿ, ತುಂಬಾ ಖುಷಿ ಆಯ್ತು. ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ ಇದೆ. ರವಿಚಂದ್ರನ್ ಸರ್ ಎಲ್ಲ ಇದ್ದಾರೆ. ಸೊ ನೋಡಕ್ ಚೆನ್ನಾಗಿದೆ, ಖುಷಿ ಆಯ್ತು ಅಷ್ಟೇ.